ಭಾರತಕ್ಕೆ ನೀವು ಪ್ರಾತಿನಿಧ್ಯವನ್ನೇ ಕೊಡೋಲ್ಲ, ಏನು ಪ್ರಯೋಜನ?
ಹ್ಮ್ ಹ್ಮ್ ಹ್ಮ್
ಆಚೆಯಿಂದ ಬಂದ ಆಕ್ರಮಣಕಾರರಿಗೆ ಪ್ರತಿನಿಧಿ, ಆಚೆ ಬೇರೆ ದೇಶಗಳಿಗೆ ಪ್ರತಿನಿಧಿ, ನಮ್ಮದು ಯಾವುದೂ ಇಲ್ವಾ ಕೃಷಿಯ ಅಂಶ?
ಹ್ಮ್ ಹ್ಮ್
ಯಾರು ಈ ದೇಶ ಧರ್ಮಗಳಲ್ಲಿ ಬೈತಾರೋ ಅಂಥವ್ನ ಇವ್ರು ಸಾಧಕರು ಅಂತ ತೋರಿಸೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರು ಸಾಧಕರಾದರೂ ಕೂಡ ಕ್ರೈಟೀರಿಯಾ ಏನು ಅಂದರೆ ಅವ್ರು sanatana Dharma ವನ್ನು ಬೈಬೇಕು. ಈ ದೇಶಕ್ಕಾಗಿ ನಾಡು ನುಡಿಗಳನ್ನು ಬೆಳೆಸಿದಂಥ ಮಹಾತ್ಮರ ಸಾಧನೆಗಳಿಗೆ ಮಾಡುವ ದೊಡ್ಡ ಅಪಚಾರ, ದೊಡ್ಡ ಅಪಮಾನ.
ಹ್ಮ್ ಹ್ಮ್
ಹಾಗಾಗಿ ಇದು ಇವತ್ತಿನ ಶಿಕ್ಷಣದಲ್ಲಿ ಇರುವ ಒಂದು ಮುಖ್ಯವಾದ ದೋಷ, ಬಟ್ ತುಂಬ ದೊಡ್ಡ ದೋಷ ಅದು.
ಹ್ಮ್ ಕರೆಕ್ಟ್.
ನಮ್ಮ ತುಂಬ ದೊಡ್ಡ ಚಿಂತಕರೊಬ್ಬರು ನನ್ನ ಸ್ನೇಹಿತರು ಹೇಳ್ತಿರ್ತಾರೆ, ಏನು ಮಾಡೋದು ಶಾಲೆಗಳು ಹಿಂಗಾಗೋಗಿದೆ ಅಂದರೆ, ಶಾಲೆಗೆ ಹೋಗೋದನ್ನು ಬಿಡಿಸ್ಬಿಡಿ ನಿಮ್ಮ ಮಕ್ಕಳನ್ನ, ಅಲ್ಲಿ ಹೋಗಿ ಮುಗಿಸ್ಕೊಂಬರೋ ಹೊತ್ತಿಗೆ ನಿಮ್ಮನ್ನು ದೇಶವನ್ನು ಅವರು ದ್ವೇಷಿಸ್ತಾರೆ ಅಂತ.
<laughs>
ನಿಜ ಆಗೋಗಿದೆ.
ಹೌದು ಹೌದು.
ಮಕ್ಕಳಲ್ಲಿ ಇಷ್ಟೆಲ್ಲ ನಾವು ಮನೆಯಲ್ಲಿ ಕಲಿಸಿ ಅಲ್ಲಿ ಕಳಿಸ್ತೀವಿ, ಅಲ್ಲಿ ನಮ್ಮ ಆಕ್ರಮಣಕಾರರು ನಮ್ಮ ದೇವಸ್ಥಾನಗಳನ್ನು ನಾಶ ಮಾಡಿದಂಥವರ ಹಬ್ಬ ಹರಿದಿನಗಳನ್ನ ಮಾಡಿಸ್ಬಿಟ್ಟು ಅವರನ್ನು ಗ್ಲೋರಿಫೈ ಮಾಡ್ತಾರೆ.
ಹ್ಮ್
ಮಗುವಿಗೆ ರಾಮಾಯ ಸ್ವಸ್ತಿ, ರಾವಣಾಯ ಸ್ವಸ್ತಿ, ರಾವಣ ಒಳ್ಳೆಯವನೇ, ರಾಮನೂ ಕೆಟ್ಟವನು ಒಳ್ಳೆಯವನೇ, ಒಳ್ಳೆಯವನು ಒಳ್ಳೆಯವನೇ ಅಂತ ಒಳ್ಳೇದನ್ನು ಉಳಿಸ್ಕೊಂಡು ಕೆಟ್ಟದನ್ನು ಖಂಡಿಸ್ಬೇಕು ಅನ್ನೋ ಮೆಸೇಜೇ ಹೊಟ್ಟೋಗ್ಬಿಡುತ್ತೆ.
ಹೌದು
ನಮ್ಮ ಶಾಲೆಗಳಲ್ಲೇ, ನಮ್ಮ ಮಕ್ಕಳ ಶಾಲೆಗಳಲ್ಲೇ ಆಗತ್ತೆ ಅದು.
ಹೌದು.
ಮಕ್ಕಳು ಬೈತಾರೆ, ಏನಿದು ನೀವು ಹೀಗೆಲ್ಲ ಭಾವಿಸ್ತೀರಾ ಅಂತ.
ಹ್ಮ್
ಅಂದರೆ ಒಬ್ಬ ದುಷ್ಟನನ್ನು ದುಷ್ಟ ಅಂತ ಕರಿಬಾರ್ದು ಅನ್ನೋ ಅಷ್ಟು ಮೈಂಡ್ಸೆಟ್ಟನ್ನು ಹಾಳು ಮಾಡಿದ್ದಾರೆ. ಅವ್ರ ಮುಂದೆ ಬೆಳೆದು ಈ ದೇಶವನ್ನು ಹೆಂಗೆ ರಕ್ಷಣೆ ಮಾಡ್ತಾರೆ?
ಹ್ಮ್ ಕರೆಕ್ಟ್.
ಒಬ್ಬ ದುಷ್ಟನಿಗೂ ಶಿಷ್ಟನಿಗೂ ವ್ಯತ್ಯಾಸವನ್ನು ನಾವು ಶಾಲಾ ಹಂತದಲ್ಲಿ ತೋರದೆ ಹೋದರೆ ಹೇಗೆ ಆಗತ್ತೆ?
ಕರೆಕ್ಟ್.
ಇದು ಒಂದು ದೋಷ. ಅದು ಬಿಟ್ಬಿಟ್ರೆ ಜಗತ್ತಿನ ಯಾವ ಮೂಲೆಯಿಂದ ಈ ಟೆಕ್ನಾಲಜಿ ಬಂದಿದೆ, ಓಕೆ, ವಿಜ್ಞಾನ ಬಂದಿದೆ, ಸಂತೋಷ.
ಹ್ಮ್ ಹ್ಮ್ ಹ್ಮ್
ವೈದ್ಯಕೀಯವಾದ ಎಷ್ಟೋ ವಿಚಾರಗಳು ಬಂದಿದೆ, ಸಂತೋಷ. ಡಯಾಗ್ನೋಸ್ ಮಾಡೋದು ತುಂಬ ಟೆಕ್ನಾಲಜಿ ಬಂದಿದೆ, ಮೆಡಿಕಲ್ ಟೆಕ್ನಾಲಜಿ ಬಂದಿದೆ, ಸಂತೋಷ.
ಹ್ಮ್
ಮನೇಲಿ ಬಳಸುವಂಥ ಚಿಕ್ಕ ಚಿಕ್ಕ ವಸ್ತುಗಳಿಂದ ಹಿಡಿದು ಬೇಕಾದಷ್ಟು ಆಚೆಯಿಂದ ಬಂದಿದೆ, ಬರಲಿ, ಸಂತೋಷ.
ಹ್ಮ್ ಹ್ಮ್ ಹ್ಮ್
ಆಚೆಯಿಂದ ಬರಬಾರ್ದು ಅಂತ ಯಾವತ್ತೂ ಬಾಗಿಲು ಮುಚ್ಕೊಂಡವ್ರು ಅಲ್ವೇ ಅಲ್ಲ ನಾವು ಭಾರತೀಯರು.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗಿಂತ ಹೆಚ್ಚಾಗಿ ಸ್ವಾಗತಿಸ್ತೀವಿ, ಆದರೆ ನಮ್ಮದನ್ನು ನಾವು ಮರೀದೇ ಆಚೆಯಿಂದ ಸ್ವಾಗತಿಸ್ಬೇಕು.
ಹ್ಮ್ ಹ್ಮ್
ಈಗ gurukula ಶಿಕ್ಷಣಕ್ಕೆ ಬಂದರೆ, gurukula ಪದ್ಧತಿನಲ್ಲಿ ಅದು ತುಂಬ ಶತಮಾನಗಳು ಸಹಸ್ರಮಾನಗಳ ಕಾಲ ಸ್ವೋಪಜ್ಞವಾಗಿ ಬೆಳೆದದ್ದು, ಸಹಜವಾಗಿ ಬೆಳೆದದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ಯಾವುದೋ ಒಂದು ಕಾಡಿನ ಮೂಲೆಯಲ್ಲಿ ತನಗೆ ತಾನೇ ಒಂದು ಬೀಜ ಎಲ್ಲಿಂದಲೋ ಬೀಳುತ್ತೆ, ಯಾವುದೋ ಪಕ್ಷಿ ಹಿಕ್ಕೆ ಹಾಕುತ್ತೆ, ಅಲ್ಲಿ ಆ ಬೀಜ ಮೊಳಕೆ ಹೊಡೆಯುತ್ತೆ, ಅಕ್ಕಪಕ್ಕದ ಪರಿಸರ ಸರಿಯಾಗಿದ್ದರೆ ಅಲ್ಲಿನ ತೇವಾಂಶವನ್ನು, ಅಲ್ಲಿನ ಪೌಷ್ಟಿಕಾಂಶವನ್ನು ಹೀರ್ಕೊಂಡು ಅದು ತನಗೆ ತಾನೇ ಮೊಳಕೆ ಹೊಡೆದು ಗಿಡವಾಗಿ ಮರವಾಗಿ ಬೆಳೆಯುತ್ತೆ, ಮತ್ತೆ ಒಂದಿಷ್ಟು ಹಣ್ಣು ಕೊಡುತ್ತೆ, ಅಲ್ಲಿಂದ ಬೀಜ ಉದುರುತ್ತೆ, ಆ ಬೀಜ ಹೋಗಿ ಮತ್ತೆ ಇದು ಸಹಜವಾಗಿ ಬೆಳೆಯುತ್ತಲ್ಲ, ಒಂದು ಕಾಡು ಬೆಳೆಯುತ್ತಲ್ಲ, ಹಾಗೆ ನಮ್ಮ ಗುರುಕುಲ ಶಿಕ್ಷಣ ಬೆಳೆದದ್ದು.
ಹ್ಮ್ ಹ್ಮ್
ಇಲ್ಲಿ ಇನ್ಯಾವ ಅಜೆಂಡಾ ಇಲ್ಲ. ಇಲ್ಲಿನ ಈ ಸ್ಥಳದ ವಿದ್ಯೆಗಳನ್ನ, ಇಲ್ಲಿನ ಭಾಷೆಗಳನ್ನ, ಈ ಇಡೀ ಭಾರತ ವರ್ಷವನ್ನು ಒಗ್ಗೂಡಿಸುವ ಸಂಸ್ಕೃತ ಭಾಷೆಯನ್ನ, ನನ್ನ ಪ್ರಾಂತೀಯವಾದ ಕನ್ನಡ, ತೆಲುಗು, ಹಿಂದಿ, ಬೆಂಗಾಲಿ ಇತ್ಯಾದಿ ಭಾಷೆಗಳನ್ನ, ಇಲ್ಲಿನ ವಿದ್ಯೆಗಳನ್ನ, ಇಲ್ಲಿನ ನನ್ನ ನರನಾರಿಯರ ಸಾಧನೆಗಳನ್ನ, ನಮ್ಮ ಪೂರ್ವಜರು ಮಾಡಿರೋ ವಿದ್ಯಾ ಪರಂಪರೆಗಳನ್ನ ನಾವು ಉಳಿಸ್ಬೇಕು. ಋಷಿ ಯಜ್ಞ ಅದನ್ನು ಮುಂದುವರಿಸ್ಬೇಕು, ಮುಂದಿನ ಪೀಳಿಗೆಗೆ ಕೊಡಬೇಕು. ಇದು ಶುದ್ಧವಾದ ಅಜೆಂಡಾ ಇದ್ದದ್ದು. ಹಾಗಾಗಿ ತುಂಬ ಸಹಸ್ರಮಾನಗಳ ಕಾಲ ತುಂಬ ಆಯಾಮಗಳಿಂದ ಇದು ಬೆಳೀತು. ಎಷ್ಟೋ ವಿದ್ಯಾ ಪದ್ಧತಿಗಳು, ಅಷ್ಟಾದಶ ವಿದ್ಯಾ ಪದ್ಧತಿಗಳನ್ನು ಹೇಳ್ತೀವಿ, 18 ಮುಖ್ಯವಾದ ವಿದ್ಯಾ ಪದ್ಧತಿಗಳು. ಅದಲ್ಲದೆ ಇನ್ನು ನಮ್ಮ ಕುಲ ಕಸುಬುಗಳಿಗೆ ಸಂಬಂಧಪಟ್ಟ ಹಾಗೆ ಆಕ್ಯುಪೇಷನಲ್ ಟ್ರೈನಿಂಗ್ ಅಂತ ಹೇಳ್ತೀವಲ್ವ, ವೊಕೇಶನಲ್ ಟ್ರೈನಿಂಗ್, ಅದೆಲ್ಲ ಈ ಚತುಷ್ಷಷ್ಟಿ ವಿದ್ಯೆಗಳು, ಬುಟ್ಟಿ ನೇಯೋದ್ರಿಂದ ಹಿಡಿದು ಕೃಷಿ ಮಾಡೋದಿರ್ಬೋದು, ಇದು ದೇವಸ್ಥಾನ ಕಟ್ಟೋದು, ವಾಸ್ತುಶಿಲ್ಪ, ನೇಯ್ಗೆ, ಕಸೂತಿ, ಏನೇನೋ ಥರ, ಇನ್ಕ್ಲೂಡಿಂಗ್ ಹೇರ್ ಸ್ಟೈಲು. ಎಷ್ಟು ಥರ ಹೇರ್ ಸ್ಟೈಲ್ಸ್ ಎಲ್ಲಿವೆ ಈಗ ಅಲ್ವಾ? ಎಷ್ಟು ಥರ ಹೇರ್ ಸ್ಟೈಲ್ಸ್ ಎಲ್ಲ ಇದು. ದ್ರೌಪದಿ ಸೈರಂಧ್ರಿ ಆಗಿದ್ಲಂತೆ, ಅಂದರೆ ಹೇರ್ ಮೇಕರ್ ಅಂತ, ಅದೆಲ್ಲ ನಾವು ನೋಡ್ತೀವಿ.
ಕರೆಕ್ಟ್. ಹೌದು ಹೌದು ಹೌದು.
ಇದನ್ನೆಲ್ಲ ಉಳಿಸಿ ಬೆಳೆಸುವಂಥ ಕಸುಬುಗಳಿದ್ವು, ಪ್ರೊಫೆಷನಲ್ಸು. ಹಾಗೆ ನೃತ್ಯದಲ್ಲಿ, ಸಂಗೀತದಲ್ಲಿ, ಅದರಲ್ಲಿ ಮಾರ್ಗ ನೃತ್ಯ, ದೇಶಿ ನೃತ್ಯ ಪ್ರಕಾರಗಳು, ಅದರಲ್ಲಿ ಪ್ರಾಂತೀಯವಾದ ವೈವಿಧ್ಯಗಳು, ವೈಶಿಷ್ಟ್ಯಗಳು, ಶಿಲ್ಪಕಲಾ ಪ್ರಕಾರಗಳು, ಅದರಲ್ಲಿ ನಾಗರ ಅಂತ, ಈ ಕಡೆ ವೇಸರ ಅಂತ, ಈ ಕಡೆ ದ್ರಾವಿಡ ಅಂತ, ಅದರಲ್ಲಿ ಪ್ರಕಾರಗಳು, ಅದರಲ್ಲಿ ಇನ್ನೂ ಉಪ ಪ್ರಕಾರಗಳು, ಅದರಲ್ಲಿ ಬೇರೆ ಬೇರೆ, ಈಗ ಚಾಳುಕ್ಯ ಶೈಲಿ, ಹೊಯ್ಸಳ ಶೈಲಿ, ಮತ್ತೊಂದು ಶೈಲಿ, ನೋಲಂಬರ ಶೈಲಿ, ಹೀಗೆಲ್ಲ ವೈವಿಧ್ಯಗಳು, ಇದನ್ನೆಲ್ಲ ಉಳಿಸಿದ್ದು ಗುರುಕುಲಗಳು. ಗುರುಕುಲ ಅಂದರೆ ಬರೀ ವೇದ ಓದ್ತಿದ್ರು ಅಂತ ತಪ್ಪು ತಿಳ್ಕೊಳ್ಬಾರ್ದು ನಾವು. ಅಗ್ರಹಾರಗಳು ಅಥವಾ ವೈದಿಕ ಗುರುಕುಲಗಳು, ವೈದಿಕ ಖಂಡಿಕೆಗಳು ಅಂತ ಇರ್ತಾ ಇದ್ವು. ಅಲ್ಲಿ ಶುದ್ಧ ವೇದವನ್ನೇ, ಅಂದರೆ 4 ವೇದಗಳನ್ನು, ವೇದಾಂಗಗಳನ್ನು ಹೇಳ್ಕೊಡ್ತಾ ಇದ್ರು. ಮಿಕ್ಕ ಎಲ್ಲ ಗುರುಕುಲಗಳಲ್ಲೂ, ಪಾಠಶಾಲೆಗಳಲ್ಲೂ ಅಥವಾ ಘಟಿಕಾಸ್ಥಾನಗಳು ಅಂತೆಲ್ಲ ಹೇಳ್ತಾರಲ್ಲ, ಅಲ್ಲಿ ಎಲ್ಲ ಬಗೆಯ ವಿದ್ಯೆಗಳನ್ನು ಹೇಳ್ಕೊಡ್ತಾ ಇದ್ರು. ಎಲ್ಲ ಕಡೆ ಎಲ್ಲ ಹೇಳ್ಕೊಡ್ತಿದ್ರು ಅಂತ ಹೇಳೋಕ್ಕಾಗಲ್ಲ, ಸ್ಪೆಷಲೈಸ್ಡ್ ಒಂದೊಂದು. ಈಗ ಮ್ಯಾನೇಜ್ಮೆಂಟ್ ಕಾಲೇಜ್ ಇರುತ್ತೆ, ಇಂಜಿನಿಯರಿಂಗ್ ಕಾಲೇಜ್ ಇರುತ್ತೆ. ಹಾಗೆ ಮುಖ್ಯವಾಗಿ ಈ ವೇದಾಂಗಗಳು, ಶಿಕ್ಷಾ, ವ್ಯಾಕರಣ, ಕಲ್ಪ, ನಿರುಕ್ತ, ಜ್ಯೋತಿಷ ಮತ್ತು ಛಂದಸ್ಸು, ಈ 6 ವೇದಾಂಗಗಳನ್ನು ಕಲಿಸ್ತಾ ಇದ್ರು ಎಲ್ಲರಿಗೂ. ಇದಾದ್ಮೇಲೆ ವೈದಿಕ ವಿದ್ಯೆ. ವ್ಯಾಕರಣವೇ ಗೊತ್ತಿಲ್ಲದೆ ನಾನು ವೇದಮಂತ್ರ ಓದಿದ್ರೆ ನಂಗೆ ಏನು ಅರ್ಥ ಆಗುತ್ತೆ? ಈ ವ್ಯಾಕರಣಕ್ಕಿಂತ ಸ್ವಲ್ಪ ವಿಭಿನ್ನವಾದ ವಿಶಿಷ್ಟವಾದ ವ್ಯಾಕರಣ, ಆದರೂ ಇದು ಬೇಸಿದ್ದಂಗೆ. ಹಾಗೆ ಜ್ಯೋತಿಷ್ಯ, ನಾನು ಜ್ಯೋತಿಷದ ಆಸ್ಟ್ರೋ ಸೈನ್ಸ್ಗೆ ಹೋಗೋ ಮುಂಚೆ ಪಂಚಾಂಗ ಓದೋದು, ಬೇಸಿಕ್ಸ್ ಒಂದಷ್ಟು ತಿಳ್ಕೊಳ್ಳೇಬೇಕಲ್ವಾ. ಹೀಗೆ ಇದನ್ನೆಲ್ಲ ಎಲ್ಲರಿಗೂ ಕಲಿಸ್ತಾ ಇದ್ರು. ಬರೀ ಬ್ರಾಹ್ಮಣರು ಬರೀ ಎಲ್ಲ ಓದ್ತಿದ್ರು, ತುಂಬ ತಪ್ಪು ಅದು. ನೀವು ಧರ್ಮಪಾಲ್ ಅವರ ಬ್ಯೂಟಿಫುಲ್ ಟ್ರೀ ಓದಿದ್ರೆ ಅವರು ಒಂದಿಷ್ಟು ಸ್ಟ್ಯಾಟಿಸ್ಟಿಕ್ಸ್ನೇ ಕಲೆಕ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಖಂಡಿತ ಎಲ್ಲರೂ ಓದಬೇಕಾದ ಪುಸ್ತಕ.
ಅದರಲ್ಲಿ ಅವರು ಬಳ್ಳಾರಿಯ ಒಂದು ಯಾವುದೋ ಪಾಠಶಾಲೆ ಎಕ್ಸಾಂಪಲ್ ತೊಗೊಂಡಿದ್ದಾರೆ. ಒಂದೊಂದು ರಾಜ್ಯದಿಂದ ಒಂದೊಂದು ತೊಗೊಂಡಿದ್ದಾರೆ. ಅವರ ಪಾಪ ಹಾಗೂ ಇಷ್ಟು ದಪ್ಪ ಇದೆ ಪುಸ್ತಕ ಅದು.
ಹಾ ಹಾ
ಸೊ ಎಕ್ಸಾಂಪಲ್ಸ್ ತೊಗೊಂಡಿದ್ದಾರೆ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಯಾವ ಥರ ಇದ್ವು ಅಂತ.
ಹಾ ಹಾ
ಬಳ್ಳಾರಿದೊಂದು, ಆಮೇಲೆ ಇದು ತಮಿಳ್ನಾಡಿಂದ ಒಂದು, ಆಂಧ್ರದಿಂದ, ಹಾಗೆಲ್ಲ ತೊಗೊಂಡಿದ್ದಾರೆ. ಅದರಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬ್ರಾಹ್ಮಣ ವಿದ್ಯಾರ್ಥಿಗಳ ಸಂಖ್ಯೆ ತುಂಬ ಕಮ್ಮಿ, 4, 2, 3.
ಓಹೋ.
ಏಕೆಂದರೆ ಅವ್ರದ್ದು ವೈದಿಕ ವಿದ್ಯೆ ಮೋರ್ ಥಿಯರಿ ಓರಿಯೆಂಟೆಡು, ಮನೆಯಲ್ಲೇ ಜಗಲಿನಲ್ಲೇ ಅವ್ರು ಕಲಿಬೋದು, ಅಲ್ಲಿ ಒಂದು ದೇವಸ್ಥಾನದ ಆವರಣ ಸಾಕು.
ಹಾ ಹಾ. ಕರೆಕ್ಟ್.
ಆದರೆ ಹೆಚ್ಚು ಪ್ರಾಕ್ಟಿಕಲ್ ಟೆಕ್ನಿಕಲ್ ಆಗಿರೋ ವಿದ್ಯೆಗಳೇನಿದೆ, ಕೃಷಿ ಇರ್ಬೋದು, ಮತ್ತೊಂದಿರ್ಬೋದು, ಕಾರ್ಪೆಂಟ್ರಿ ಇರ್ಬೋದು, ಬೇರೆ ಬೇರೆ ವಿದ್ಯೆಗಳು, ಅಥವಾ ಅಲ್ಲೂ ಥಿಯರಿಯಲ್ಲಿ ಇಂಜಿನಿಯರಿಂಗ್ ಇರ್ಬೋದು, ಅಂಥದ್ದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ನಾವು ನೋಡೋದು ಬ್ರಾಹ್ಮಣೇತರರೇ ಜಾಸ್ತಿ, ಹೆಣ್ಮಕ್ಳು ಇದ್ದಾರೆ ಅದರಲ್ಲಿ.
ಹ್ಮ್ ಹ್ಮ್
ನಮ್ಮದೇ ಕರ್ನಾಟಕದ ಅಗ್ರಹಾರಗಳು ಅಂತ ಒಂದು ಬಹಳ ಅದ್ಭುತವಾದ ಒಂದು PhD ಥೀಸಿಸ್ನ ಡಾಕ್ಟರ್ ಲೀಲಾ ಶಾಂತಕುಮಾರಿ ಅವ್ರು ಮಾಡಿದ್ದಾರೆ 1970.
ಹ್ಮ್ ಹ್ಮ್.
ಅದನ್ನು ಓದಿ ನಾನು ತುಂಬ ಅವ್ರ ಬಗ್ಗೆ ತುಂಬ ಗೌರವ ಮೂಡ್ತು. ಅವ್ರಿಗೆ ಫೋನ್ ಕೂಡ ಮಾಡಿದೆ ನಾನು. ಈಗ ಅವ್ರಿಗೆ ತುಂಬ ವಯಸ್ಸಾಗಿರಬೇಕು.
ಹಾ ಹಾ.
1970 ಅಂದರೆ ನಾನು ಹುಟ್ಟಿಲ್ಲ, ಆಯಿತಾ.
ಓ. ಓಹೋ ಹೋ ಹೋ.
ಆ ಕಾಲಕ್ಕೆ ಇವರು ಎಷ್ಟು ಕಷ್ಟಪಟ್ಟು ಮಾಹಿತಿ ಸಂಗ್ರಹ ಮಾಡಿದ್ದಾರೆ, ಎಷ್ಟು ಶಾಸನಗಳ ಅಧ್ಯಯನ ಮಾಡಿರಬೇಕು.
ಹ್ಮ್ ಹ್ಮ್ ಹ್ಮ್
ಅಯ್ಯೋ, 100, 150, 120 ಅದೆಷ್ಟೋ ಅಗ್ರಹಾರಗಳನ್ನು ಅಲ್ಲಿನ ಶಾಸನಾಧಾರಿತವಾಗಿ ಯಾರ್ಯಾರು ಇರ್ತಿದ್ರು, ಹೇಗೆ ನಡೀತಾ ಇತ್ತು, ಅಡ್ಮಿನಿಸ್ಟ್ರೇಷನ್ ಹೆಂಗಿರ್ತಿತ್ತು, ಅಲ್ಲಿ ಏನು ದಾನಗಳು ಬರ್ತಾಯಿದ್ವು, ಮಕ್ಕಳಿಗೆ ಅಭ್ಯಂಗ ಮಾಡ್ಕೊಳ್ಳೋಕ್ಕೆ, ಊಟ ಮಾಡೋಕ್ಕೆ, ಹಬ್ಬ ಹರಿದಿನಗಳಿಗೆ ವಿಶೇಷ ಹಬ್ಬದ ಊಟಕ್ಕೆ, ಹೆಣ್ಮಕ್ಳಿಗೆ ಸೀರೆಗಳು, ಗಂಡು ಮಕ್ಕಳಿಗೆ ಪಂಚೆಗಳು ಎಲ್ಲ ಹೆಂಗೆ ಕೊಡ್ತಾಯಿದ್ರು, ಎಷ್ಟು ಕೃಷಿ ಭೂಮಿ ಇರ್ತಾಯಿತ್ತು, ವ್ಯವಸಾಯ ಇರ್ತಿತ್ತು, ಮಂಡಳಿ ಇರ್ತಿತ್ತು, ವಾಹಕರು ಡ್ರೈವರ್ಗಳಿರ್ತಿದ್ರು, ಚಾಲಕರು ಇರ್ತಿದ್ರು, ಮತ್ತು ಸೇವಕರು ಇರ್ತಿದ್ರು, ಆ ಮಂಡಲ ಅಧ್ಯಕ್ಷರು ಹೆಂಗಿರ್ತಿದ್ರು, ಇಂಟರ್ನಲ್ ಎಲೆಕ್ಷನ್ಸ್ ಹೆಂಗಾಗ್ತಿತ್ತು, ಟೀಚಿಂಗ್ ಹೆಂಗಿರ್ತಿತ್ತು, ರೆಸಿಡೆಂಟ್ ಫ್ಯಾಕಲ್ಟಿ, ವಿಸಿಟಿಂಗ್ ಫ್ಯಾಕಲ್ಟಿ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್. ಓ ಮೈ ಗಾಡ್. ಹಾ.
ಎಷ್ಟು ವ್ಯವಸ್ಥಿತವಾಗಿ ನಡೀತಿದ್ವು ಗುರುಕುಲಗಳು ಅಂತ.
ಕರೆಕ್ಟ್.
ಮತ್ತು ಇದೊಂದೇ ಅಲ್ಲ, ಈಗ ಕರ್ಣಿಕರ್ ಪಾಠಶಾಲೆ, ಕರ್ಣಿಕ ಅಂದರೆ ಅಕೌಂಟೆನ್ಸಿ, ಕಾಮರ್ಸು, ಅಕೌಂಟ್ಸು, ಇದು ಸ್ಟ್ಯಾಟಿಸ್ಟಿಕ್ಸು ಮೇಂಟೈನ್ ಮಾಡೋದು, ರೆಕಾರ್ಡ್ ಮಾಡಿ, ಇದೆಲ್ಲ CA ಎಲ್ಲ ನೋಡ್ತೀವಲ್ವ, ಅದಕ್ಕೆ ಸಂಬಂಧಪಟ್ಟಿದ್ದು, ಅಕೌಂಟ್ಸಿಗೆ ಸಂಬಂಧಪಟ್ಟಿದ್ದು ಎಲ್ಲ.
ಹ್ಮ್ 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 ಹ್ಮ್. ಓಕೆ.
ಅದು ಕರ್ಣಿಕರ್ ಪಾಠಶಾಲೆ ಅಂತ, ಕರ್ಣಿಕರ ಘಟಿಕ ಅಥವಾ ಖಂಡಿಕ ಅಂತ ಕರೆಯೋರು, ಈ ಥರ ಎಲ್ಲ ನೋಡ್ತೀವಿ ನಾವು.
ಹಾ ಹಾ ಹಾ
ಇನ್ನು ಅವರವರ ಮನೆಗಳಲ್ಲಿ, ಆಯಾ ಕುಲಗಳ ಗುರುಕುಲಗಳಲ್ಲಿ ಅಥವಾ ಆಯಾ ಒಂದು ಎಕ್ಸ್ಪರ್ಟ್ಸ್ ಜೊತೆ ಅವ್ರ ಮನೆಯಲ್ಲೇ ಇದ್ಕೊಂಡು ಕೃಷಿ ಅಂದರೆ ಕೃಷಿ.
ಹಾ.
ಈಗ ನನಗೆ 10 ಪುಸ್ತಕ ಓದ್ಬೋದು ಕೃಷಿಯ ಬಗ್ಗೆ, ಆದರೆ ಒಬ್ಬ ಕೃಷಿಕನ ಜೊತೆಗೆ ನಾನು ಕೆಸರಲ್ಲಿಳಿದು ಕೈ ಕೆಸರು ಮಾಡಿಕೊಂಡು ಬೀಜ ಬಿತ್ತಿ ಆ ಒಂದೊಂದು ವರ್ಷ ಎರಡೆರಡು ವರ್ಷ ನಾನು ನೋಡಬೇಕು, ಆ ಮೊಳಕೆ ಹೊಡೋದು ಹೆಂಗೆ ಬರುತ್ತೆ, ಹೆಂಗೆ ಅಲ್ವಾ, ಸುಗ್ಗಿ ಮಾಡಬೇಕು ನಾನು, ಆ ಬಿಸಿಲಲ್ಲಿ ನಾನು ಬೆವರಬೇಕು, ಆಗ ಮಾತ್ರವೇ ನನಗೆ ನಿಜಕ್ಕೂ ಕೃಷಿ ಅರ್ಥ ಆಗೋದು ಅಲ್ವಾ.
ಹ್ಮ್ ಹ್ಮ್. ಹಾ. ಕರೆಕ್ಟ್. ಹೌದು.
ಸೊ ಪ್ರಾಕ್ಟಿಕಲ್ ವಿದ್ಯೆಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಟ್ಟರು. ಹಾಗಾಗಿ ನಮಗೆ ಡಿಗ್ರಿಗೆ ಇಂಪಾರ್ಟೆನ್ಸೇ ಇರಲಿಲ್ಲ. ಈ ಡಿಗ್ರಿ ಕಾನ್ಸೆಪ್ಟ್ ಬಂದಿದೆ ಮೆಕಾಲೆಯಿಂದ.
ಹ್ಮ್ ಹ್ಮ್.
ಈಗ ಟೇಬಲ್ ಕೆಳಗಿಂದ ಡಿಗ್ರಿ ಕೊಂಡ್ಕೊಂಡ್ಬಿಡ್ತಾರೆ, ಕಿಟಕಿಯಿಂದ ಡಿಗ್ರಿ ಕೊಂಡ್ಕೊಂಡ್ಬಿಡ್ತಾರೆ, ಯಾರೋ ಬರ್ದಿದ್ದ PhD ಬರ್ದು ದುಡ್ಡು ಕೊಟ್ಬಿಟ್ಟು PhD submit ಮಾಡಿ PhD ಪಡ್ಕೊಂಡ್ಬಿಡ್ತಾರೆ.
ಕರೆಕ್ಟ್. ಹೌದು. ಕರೆಕ್ಟ್.
ಯಾಕೆಂದರೆ ಪ್ರೊಫೆಸರ್ಶಿಪ್ಗೋಸ್ಕರ. ಪ್ರೊಫೆಸರ್ಶಿಪ್ ಯಾಕೆಂದರೆ ಪಾಠ ಮಾಡೋಕ್ಕಲ್ಲ, ಸಂಬಳ ಜಾಸ್ತಿ ಸಿಕ್ಕತ್ತೆ ಅಂತ. ಇದೆಲ್ಲ ಅನರ್ಥಗಳಿಗೆ ಕಾರಣ ಆಗಿದ್ದು ಒಂದು ಡಿಗ್ರಿ ಸರ್ಟಿಫಿಕೇಟು.
ಹ್ಮ್ ಹ್ಮ್
ವ್ಯಾಲಿಡೇಷನ್ ಬೇಕು, ಒಂದು ಡಿಗ್ರಿ ಸರ್ಟಿಫಿಕೇಟ್ ಬೇಕು ನಿಜ, ಆದರೆ ಅದೊಂದೇ ಮುಖ್ಯ ಅನ್ನೋ ಥರ ಮಾಡಿದ್ದಕ್ಕೆ ನಿಜವಾದ ವಿದ್ಯೆಗೆ ಯೋಗ್ಯತೆಗಿಂತ ಯೋಗ್ಯತಾ ಪತ್ರಕ್ಕೆ ಪ್ರಾಮುಖ್ಯತೆ ಬಂದ್ಬಿಡ್ತು.
ಹ್ಮ್.
gurukula ವಿದ್ಯೆಯಲ್ಲಿ ಹೇಗೆ ಅಂದರೆ ಅಷ್ಟೊಂದು ಹಪ್ಪಹಪ್ಪೆ ಡಿಗ್ರಿಗಿಲ್ಲ.
ಹ್ಮ್ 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 ಹ್ಮ್.
ನಾವು ಪಂಡಿತರ ಸಭೆಯಲ್ಲಿ ಅಥವಾ ವಿದ್ವತ್ ಸಭೆಯಲ್ಲಿ ಕೂತ್ಕೊಂಡು ಏನು ಮಂಡಿಸ್ತೀವಿ ಅದೇ ಮುಖ್ಯ.
ಹಾ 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 ಹಾ.
ಈಗ ನಾನು ಈಗ ಪಬ್ಲಿಕಲ್ಲಿ ಮಾತಾಡುವಾಗ ನಾನೇನಾದರೂ ತಪ್ಪು ಹೇಳಿದ್ರೆ ಯಾರೋ ವಿದ್ವಾಂಸರು ಫೋನ್ ಮಾಡಿ ಇಲ್ಲಮ್ಮ ನೀನು ಹೇಳಿದ್ದು ತಪ್ಪು ಅಂತ ಹೇಳಿದ್ರೆ ನಾನು ಬಾಯಿ ಮುಚ್ಕೊಂಡು ಹೌದಾ ತಪ್ಪಾಯಿತು ನಂಗೆ ಗೊತ್ತಾಗಲಿಲ್ಲ ಅಂಥೇಳಿ ಮುಂದಿನ ಯಾವುದೋ ಸಂದರ್ಭ ಬಂದಾಗ ಇದು ಹಿಂಗಲ್ಲ ಹಿಂಗೆ ಅಂತ ಹೇಳಬೇಕು.
ಆ ಹಾ. ಆ ಹಾ ಹಾ ಹಾ.
ಇದು ನನ್ನ gurukula ನನಗೆ ಕೊಡುವಂಥ ಒಂದು ವಿನಮ್ರತೆ.
ಓಕೆ. ಹಾ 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 ಹಾ.
ನಾನೇ ಹೇಳ್ತೀನಿ ಅದನ್ನು, ನಾನು ಸಂತೋಷ ಪಡ್ತೀನಿ ಹಾಗೆ ಯಾರಾದರೂ.
ಹಾ.
ಬಟ್ ಏನೇನೋ ಹೇಳೋರು ಇರ್ತಾರೆ.
ಹೌದಾ?
ಅಭಿಪ್ರಾಯ ಭೇದಗಳನ್ನ ನಾವು ಗೌರವಿಸ್ಬೇಕಷ್ಟೆ. ಆದರೆ ನನ್ನ ಮಾತೇ ತಪ್ಪಿದರೆ, ಮಾಹಿತಿಯೇ ತಪ್ಪಿದರೆ, ಫ್ಯಾಕ್ಟ್ಸೇ ತಪ್ಪಿದರೆ ತಿದ್ಕೋಬೇಕು ನಾವು.
ಹ್ಮ್. ಕರೆಕ್ಟ್.
ಬಟ್ ಇಲ್ಲಿ ಆ ಅವಕಾಶವೇ ಇಲ್ವಲ್ಲ.
ಹ್ಮ್ ಹ್ಮ್.
ನಾನು ಡಿಗ್ರಿ ಹೋಲ್ಡರ್, ನಾನು ಏನು ಮಾಡಿದ್ರು ನಡೆಯುತ್ತೆ, ನಾನು ಇಂಗ್ಲೀಷ್ ಬರುತ್ತೆ, ನಮ್ಮ ಅಜ್ಜಿಗೆ ಇಂಗ್ಲೀಷ್ ಬರಲ್ಲ, ಅಜ್ಜಿಗೆ 60-70 ವರ್ಷದ ಜೀವನ ಅನುಭವ ಇದೆ, I don't care.
ಹಾ. Correct.
ನನಗೆ 15-16 ತುಂಬಿಲ್ಲ, ನಾನು ಇಂಗ್ಲೀಷ್ ಮಾತಾಡ್ತೀನಿ, MG road ಹೋಗ್ತೀನಿ, ಟಸ್ಪುಸ್ ಅಂತ ಫ್ಯಾಷನ್ ಮಾಡ್ತೀನಿ, ಸೊ ನಾನು ತುಂಬ ಪ್ರೋಗ್ರೆಸಿವ್. ನಮ್ಮ ಅಜ್ಜಿ ಯಾವುದೋ ಹಳೆ ಕಾಟನ್ ಸೀರೆ ಉಟ್ಕೊಂಡು ಮನೇಲಿ ಇರ್ತಾಳೆ, ಅವಳಿಗೇನೂ ಬರಲ್ಲ.
ಹ್ಮ್. ಹ್ಮ್.
ಈ ಆರೋಗ್ಯನ್ಸ್ ಇದೆಯಲ್ಲ, ಇದು ಇವತ್ತಿನ ವಿದ್ಯಾಭ್ಯಾಸದ ಒಂದು ಕೆಟ್ಟ ಅಜೀರ್ಣವಾದಂತಹ ವಿದ್ಯೆ ಅಂತಲೂ ಹೇಳೋಕ್ಕಲ್ಲ. ವಿದ್ಯೆ ಬಂದವ್ರು ಹಂಗೆ ಆಡಲ್ಲ ನಿಜಕ್ಕೂ.
ಹೌದು. ಸತ್ಯ ಸತ್ಯ.
ಗುರುಕುಲದಲ್ಲಿ ಹಂಗಾಗೋದಿಲ್ಲ.
ಹ್ಮ್.
ನಾವು ಎಷ್ಟೇ ವಿದ್ಯಾವಂತರು ಪಂಡಿತರು ಎಷ್ಟೇ ನಮಗೆ ಗೊತ್ತಿದ್ರೂ ಕೂಡ ನಮಗಿಂತ ಹಿರಿಯರು, ವಯೋವೃದ್ಧರು, ಜ್ಞಾನವೃದ್ಧರು, ಅನುಭವ ವೃದ್ಧರು ಬಂದಾಗ ಕಾಲ್ಮುಟ್ಟಿ ನಮಸ್ಕಾರ ಮಾಡ್ತೀವಿ, ಪಾದದಲ್ಲಿ ಕುತ್ಕೊಳ್ತೀವಿ. krishna ಹೇಳ್ತಾನೆ, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನೇನ ತತ್ವದರ್ಶಿನಃ.
ಹ್ಮ್. ಹ್ಮ್.
ತಿಳ್ಕೊಂಡವ್ರು ಸಿಕ್ಕಾಗ ಹೋಗಿ ಕಾಲ್ಮುಟ್ಟಿ ನಮಸ್ಕಾರ, ಪ್ರಣಿಪತ್ತಿ ಅಂದರೆ ನಮಸ್ಕಾರ ಮಾಡಿ, ಸೇವೆ ಮಾಡಿ, ಅವ್ರ ಪಾದದಲ್ಲಿ ಕೂತ್ಕೊಂಡು ಪರಿಪ್ರಶ್ನೆ ಮಾಡು. ಉಪದೇಕ್ಷಂತಿ ತೇ ಜ್ಞಾನಂ, ಅವರಿಂದ ಜ್ಞಾನ ಪಡಿ, ಅವರು ಜ್ಞಾನವನ್ನು ಹೇಳ್ತಾರೆ ಅಂತ.
ಹ್ಮ್.
ನಾನು ಎಷ್ಟೇ ತಿಳ್ಕೊಂಡಿದ್ರು ಇನ್ನಷ್ಟು ತಿಳ್ಕೊಳಕ್ಕಿದ್ದೇ ಇರುತ್ತೆ.
ಹ್ಮ್.
ಶ್ರೀರಾಮಂದೇ ಉದಾಹರಣೆ ಬರುತ್ತೆ.
ಹ್ಮ್ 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 ಹ್ಮ್.
ಯಾರಾದರೂ ಜ್ಞಾನಿಗಳು ತಿಳ್ಕೊಂಡವರು ಹಿರಿಯರು ಸಿಕ್ಕಾಗ ಸಕಲ ವಿದ್ಯಾ ಪಾರಂಗತನಾದಂತಹ ರಾಜಕುಮಾರ, the king to B ರಾಜ ಅವನು ರಾಮ, ಅಂಥವನು ಹೋಗಿ ಅವ್ರ ಹತ್ರ ಬಳಿ ಸಾರಿ ನಮಸ್ಕಾರ ಮಾಡಿ ಏನಾದರೂ ವಿಷಯ ಹೇಳಿ ಅಂತ ಕೇಳ್ತಾರೆ.
ಹ್ಮ್. ಹಾ ಹಾ ಹಾ.
ಇದು ರಾಮ, ಇದು ನಮ್ಮ ಆದರ್ಶ. ಸೊ ಗುರುಕುಲಗಳಿಗಿರುವ ಆದರ್ಶ ಏನಿದೆ ತುಂಬ ಉನ್ನತವಾದದ್ದು.
ಹ್ಮ್.
ಈ ಆದರ್ಶಗಳನ್ನು ಸರಿಯಾಗಿ ಪಾಲಿಸ್ಬಿಟ್ರೆ ಶಿಕ್ಷಕರಾಗಲಿ ಮಕ್ಕಳಾಗಲಿ ಅದ್ಭುತವಾದ ಜನಾಂಗವನ್ನು ಸೃಷ್ಟಿ ಮಾಡ್ಬೋದು. ಮತ್ತೊಮ್ಮೆ ಚಾಣಕ್ಯ ಬಂದಿದ್ದು gurukula ಪದ್ಧತಿಯಿಂದ, ರಾಮ ಬಂದಿದ್ದು gurukula ಪದ್ಧತಿಯಿಂದ, ಬಸವೇಶ್ವರರು ಬಂದಿದ್ದು gurukula ಪದ್ಧತಿಯಿಂದ, ಕೆಂಪೇಗೌಡರು ಬಂದಿದ್ದು gurukula ಪದ್ಧತಿಯಿಂದ.
ಹ್ಮ್. ಓಹೋ ಹೋ ಹೋ.
ಐಗೊಂಡಪುರದಲ್ಲಿ ಅವ್ರದ್ದು gurukula ಹೆಸರುಘಟ್ಟದ ಹತ್ರ.
ಹ್ಮ್.
ಗುರುಕುಲದಿಂದ ಬಂದಿದ್ದವರೆಲ್ಲ, ವಿದ್ಯಾರಣ್ಯರು ಬಂದಿದ್ದು gurukula ಪದ್ಧತಿಯಿಂದ, ಬುದ್ಧ ಬಂದಿದ್ದು gurukula ಪದ್ಧತಿಯಿಂದ, ಯಾವ ಮಹಾತ್ಮರ ಹೆಸರು ಹೇಳಿ ಅವರೆಲ್ಲ ಬಂದಿದ್ದು gurukula ಪದ್ಧತಿಯಿಂದ.
ವ್ಯಕ್ತಿತ್ವಗಳೇ ಹೇಳುತ್ತವೆ.
ಯಾಕೆಂದರೆ ಚಾರಿತ್ರ್ಯಕ್ಕೆ ಪ್ರಾಧಾನ್ಯ. ವಿದ್ಯೆ ಬರೀ ಡಿಗ್ರಿಯಲ್ಲಿಲ್ಲ, ನಾನು ನನಗಿಂತ ತಿಳ್ಕೊಂಡವ್ರು ಇದ್ದೇ ಇರ್ತಾರೆ, ತಿಳ್ಕೊಳ್ತಾನೇ ಇರಬೇಕು. There is no end to education. ಮತ್ತು ಆ ಓಪನ್ ಡಿಸ್ಕಷನ್ ಆ್ಯಂಡ್ ಡಿಬೇಟ್.
ಹ್ಮ್.
ಈಗ ನಾನು ಹೇಳಿದ್ದನ್ನೆಲ್ಲ ಎಲ್ಲರೂ ಒಪ್ಕೋಬೇಕು ಅಂತ ನಾನು ಅನ್ಕೋಬಾರ್ದು, ಎಲ್ಲರೂ ಅನ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್.
ಅದನ್ನು ನಾನು krishna ಹೇಳ್ತಾನೆ ಭಗವದ್ಗೀತೆ ಕೊನೆಗೆ ಅಷ್ಟು ಹೇಳ್ಬಿಟ್ಟು ಹೇಳ್ತಾನೆ, ಇದಿಷ್ಟು ಹೇಳಿದ್ದೀನಿ ಅರ್ಜುನ, ವಿಮರ್ಶೆ ಮಾಡು ಇದನ್ನು, ಆಮೇಲೆ ಯಥೇಚ್ಛಸಿ ತಥಾಕುರು, ನಿಂಗೇನು ಅನ್ಸುತ್ತೋ ಅದು ಮಾಡು ಅಂತ.
ಹಾ. ಹಾ ಹಾ.
ಈ ಫ್ರೀಡಮ್ ಇದೆಯಲ್ಲ, ಇದು gurukula ಪದ್ಧತಿ ಕೊಡುತ್ತೆ.
ಓ, ಕರೆಕ್ಟ್.
ಅದಕ್ಕೆ ಅಲ್ಲಿ ತರ್ಕ, ಚರ್ಚೆ, ಸಿದ್ಧಾಂತ ವ್ಯಾಖ್ಯಾನ ಮಾಡುವಂಥದ್ದು, ಆಮೇಲೆ ಚರ್ಚೆ ಮಾಡುವಂಥದ್ದು, ಆಮೇಲೆ ಡಿಬೇಟ್ ಮಾಡುವಂಥದ್ದು.
ಆ. ಹ್ಮ್. ಹ್ಮ್. ಹ್ಮ್ ಹ್ಮ್.
gurukula ಪದ್ಧತಿಯಲ್ಲಿ ಈ ಶಾಸ್ತ್ರಾರ್ಥ ಅಥವಾ ವಾಕ್ಯಾರ್ಥ ಸಭೆ ಅಂತ ಮಾಡ್ತಾರೆ.
ಹಾ.
ಏನಂದರೆ ಪಾರ್ಟಿಗಳು ಮಾಡ್ತಾರೆ ಅಲ್ಲೇ ಸ್ಟೂಡೆಂಟ್ಸ್ನ.
ಓಕೆ ಓಕೆ ಓಕೆ.
ನೀನು ದ್ವೈತ, ನೀನು ವಿಶಿಷ್ಟ ಅದ್ವೈತ, ನೀನು ಅದ್ವೈತ, ನೀನು ಬೌದ್ಧ, ನೀನು ಇದು, ಹಾಗೆ ಒಬ್ಬೊಬ್ಬರು ಒಂದೊಂದನ್ನು ಮಾಡಿಬಿಟ್ಟು ಎಲ್ಲರೂ ಎಲ್ಲವನ್ನೂ ತಿಳ್ಕೊಂಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್.
ಒಬ್ಬೊಬ್ಬರು ಒಂದೊಂದು ಪಾರ್ಟಿ ವಹಿಸ್ಕೊಳ್ಳೋದು, ಡಿಬೇಟ್ ಮಾಡೋದು.
ಆ ಹಾ.
ನಾನು ಇದನ್ನೇ ಸಮರ್ಥಿಸ್ತೀನಿ, ಅದಕ್ಕೆ ನಾನು ಎಷ್ಟು ತರ್ಕವನ್ನು ಮಾಡ್ತೀನಿ, ಆವಾಗ ನನ್ನ ಬುದ್ಧಿ ಎಷ್ಟು ಚುರುಕಾಗತ್ತೆ.
ಆ. ಕರೆಕ್ಟ್. ಚುರುಕಾಗುತ್ತೆ, ಹೌದು.
ನನ್ನ ಅಭಿಮತ ಬೇರೆ ಇರ್ಬೋದು, ಬಟ್ ನಾನು ಇಲ್ಲಿ ಇದನ್ನು ಮಂಡಿಸ್ಬೇಕಲ್ಲ, ಖಂಡನ ಮಂಡನ, ಆ ಕೌಶಲ ಅವರಲ್ಲಿ ಬೆಳೆಯತ್ತೆ.
ಕರೆಕ್ಟ್. ಆ.
ಕಮ್ಯುನಿಕೇಷನ್ ಸ್ಕಿಲ್ಸ್, ಸಂವಹನ ಕೌಶಲ ಬೆಳೆಯುತ್ತೆ.
ಎಕ್ಸಾಕ್ಟ್.
ಅದಕ್ಕೆ ನಮ್ಗೆ ಎಷ್ಟು ಪದಗಳು ಬೇಕು. ನನ್ನ ಅಭಿಪ್ರಾಯವನ್ನು ಸಮರ್ಥವಾಗಿ ಪ್ರಭಾವಶಾಲಿಯಾಗಿ ಮಂಡಿಸೋದಕ್ಕೆ ನಮಗೊಂದು ತರ್ಕ ಕೌಶಲ ಬೇಕು, ಬುದ್ಧಿಯ ಚುರುಕುತನ ಬೇಕು, ಆಮೇಲೆ ಒಂದು ಆತ್ಮವಿಶ್ವಾಸ ಬೇಕು, ವಾಗ್ಧಾರೆ ಬೇಕು.
ಹ್ಮ್ ಹ್ಮ್. ಹೌದು. ಹ್ಮ್. ಹ್ಮ್.
ಅದೆಲ್ಲ ಹೆಂಗೆ ಬರುತ್ತೆ? ಫಿಂಗರ್ ಆನ್ the ಲಿಪ್ಸಿಂದ ಬರುತ್ತಾ?
ಚಾನ್ಸ್.
ನಮ್ಮಲ್ಲಿ ಚರ್ಚೆ ಮಾಡು, ತರ್ಕ ಮಾಡು, ಇದೆಲ್ಲ gurukula ಪದ್ಧತಿ.
ಹ್ಮ್.
ನಾನು ಯಾವಾಗಲೂ ಸುಮ್ಮನೆ ಹಾಗೆ ಕ್ಯಾಶುಯಲ್ ಆಗಿ ಒಂದು ಮಾತು ಹೇಳ್ತಾ ಇರ್ತೀನಿ.
ಹ್ಮ್.
ನಮ್ಮ ಈ ಇವತ್ತಿನ ಶಾಲೆಗಳಲ್ಲಿ ಅಷ್ಟು ಮಾತಾಡತ್ವೆ ಮಕ್ಕಳು, ಕಾರಿಡಾರ್ ಮೇಲೆ ನಿಂತ್ಕೊಂಡು ಕ್ಯಾಂಟೀನಲ್ಲಿ ಅಲ್ಲಿ ಇಲ್ಲಿ ಟಾಸ್ಕ್ ಫೋರ್ಸ್ ಅಂತ ಇಂಗ್ಲೀಷು.
ಹ್ಮ್. ಹಾ ಹಾ ಹಾ.
ಆದರೆ ಕರ್ಕೊಂಬಂದ್ಬಿಟ್ಟು ವೇದಿಕೆ ಮೇಲೆ ನಿಲ್ಲಿಸ್ಬಿಟ್ಟು ಕರ್ನಾಟಕದ ಬಗ್ಗೆ, ಬೆಂಗಳೂರು ನಗರದ ಬಗ್ಗೆ ಒಂದು 2 ನಿಮಿಷ ಮಾತಾಡಪ್ಪ ಅಂತಂದರೆ ಅಲ್ಲೇ ಸಭಾಕಂಪ, ಭಯ, ಅಥವಾ ಬರೀ ಎಷ್ಟು ಮಾಲ್ ಇದೆ, ಎಷ್ಟು ಸಿನಿಮಾ ಇದೆ, ಲೇಟ್ ಇವಾಗ ವಿಕಿಪೀಡಿಯಾಲಿರೋದು ಅಥವಾ ನ್ಯೂಸ್ ಪೇಪರ್ ಇರೋದು ಅಷ್ಟೇ ಹೇಳ್ತಾರೆ.
ಆ ಹಾ.
ಬೆಂಗಳೂರು ಯಾವಾಗ ಶುರು ಆಯಿತು, ಇಲ್ಲಿ ಎಷ್ಟು ಶಾಸನಗಳಿವೆ, ಎಷ್ಟು ನದಿಗಳಿವೆ, ಎಷ್ಟು ಕೆರೆಗಳಿವೆ, ಎಂತೆಂಥ ಸಾಧನೆಗಳಾಯಿತು, ಬೆಂಗಳೂರಿನ ಒಂದು 10 ಜನ ಮಹಾತ್ಮರ ಹೆಸರು ಹೇಳಿ ಎದೆ ನೆಟ್ಟಗೆ ಮಾಡಿಕೊಂಡು ಇದು ನನ್ನ ಬೆಂಗಳೂರು, ಇಂಥ ಪರಂಪರೆಯಲ್ಲಿ ಹುಟ್ಟಿದ್ದೀನಿ ನಾನು, ಇವತ್ತೂ ನನ್ನ ಬೆಂಗಳೂರನ್ನು ಕಟ್ಟದಂಥ ಮಹಾತ್ಮರು ಇವತ್ತಿಗೂ ಇದ್ದಾರೆ, ಇವತ್ತಿಗೂ ತುಂಬ ಅದ್ಭುತವಾದ ವ್ಯಕ್ತಿಗಳೆಲ್ಲ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅದನ್ನೆಲ್ಲ ಹೇಳುವಷ್ಟು ಸಾಮರ್ಥ್ಯವನ್ನು ಬೆಳೆಸಿದೀವಿ ಆ ಮಕ್ಕಳಿಗೆ. ಆದರೆ ನೀವು ಗುರುಕುಲಗಳಿಗೆ ಹೋಗಿ, ಬಡತನ ಇರ್ಬೋದು, ಯಾಕೆಂದರೆ ಸರ್ಕಾರ ಸಂಪೂರ್ಣ ಅನಾಥ ರೀತಿಯಲ್ಲಿ ಕೈ ಬಿಟ್ಟು ಬಿಟ್ಟಿದೆ, ಆಯಿತಾ.
ಹ್ಮ್.
ಅವರವರೇ ಸೇರ್ಕೊಂಡು ಏನೋ ಮಾಡ್ಕೊಂಡು ಸ್ವಲ್ಪ ಪರವಾಗಿಲ್ಲ, ಕೆಲವು ಸಂಸ್ಕೃತ ವಿಶ್ವವಿದ್ಯಾಲಯಗಳಲ್ಲಿ ಕೆಲವು ಕಡೆ ಒಂದು ಮಟ್ಟಕ್ಕೆ ಬಂದಿದೆ.
ಹ್ಮ್.
ಹೆಚ್ಚಿನ ಈ ಚಿಕ್ಕ ಚಿಕ್ಕ ಪಾಠಶಾಲೆಗಳು ತುಂಬ ಕಷ್ಟದಲ್ಲಿವೆ. ಅಲ್ಲಿ ಹೋದರೆ ನಿಮಗೆ ಅವ್ರಿಗೆ ಪಾಪ ಏನೋ ಸರಳ ಆಹಾರ ತಿನ್ಕೊಂಡು ಒಂದಿಷ್ಟು ಮಾಡ್ಕೊಂಡು ಮಾಡ್ತಿರ್ತಾರೆ. ಆದರೆ ಕೂತ್ಕೊಂಡು ಮಾತಾಡಿ, ರಾಮಾಯಣದ ಬಗ್ಗೆ ಹೇಳಪ್ಪ, ಪಟ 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 ಹೇಳತ್ವೆ.
ಹ್ಮ್ ಹ್ಮ್ ಹ್ಮ್.
ಹೌದು.
ವಾಕ್ಕೌಶಲ ಇರುತ್ತೆ.
ಹ್ಮ್.
ಸಾಂಪ್ರದಾಯಿಕವಾದ ಕನ್ನಡ ಮತ್ತು ಸಂಸ್ಕೃತ ಪಾಠಶಾಲೆಗಳಲ್ಲಿ ಓದಂಥವ್ರನ್ನ ಅವ್ರಿಗೆ ತುಂಬ ಚೆನ್ನಾಗಿ ಸಂವಹನ ಕೌಶಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆದರೂ ಹೊರಗಡೆಯ ಸಮಾಜ ಅವರಲ್ಲಿ ಒಂದು ಕೀಳರಿಮೆ ಬಿತ್ತರಿಸ್ಬಿಡ್ತಾರೆ.
ಕರೆಕ್ಟ್.
ಏನಿನ್ ಕನ್ನಡ ಮೀಡಿಯಮು, ಅಯ್ಯೋ ಎಷ್ಟೋ ಜನ ಸಂಸ್ಕೃತ, ಅಯ್ಯೋ ನಮ್ಗೆ ಇಂಗ್ಲೀಷ್ ಬರಲ್ಲ, ಯಾಕೆ ಬರಬೇಕು ಅಂತೀನಿ ನಾನು.
ಹ್ಮ್. ಕರೆಕ್ಟ್.
ಕಲ್ತ್ಕೊಳ್ಳಿ ಬೇಕಾರೆ, ಒಂದು ಟೂಲ್ ಅಷ್ಟೇ, ಅದೊಂದು ಉಪಕರಣ.
ಹ್ಮ್.
ಆದರೆ ಅದೇ ಸರ್ವಸ್ವ ಅಲ್ಲ. ಸಂಸ್ಕೃತವನ್ನೇ ಕಲ್ತಾದ್ಮೇಲೆ, ಕನ್ನಡವನ್ನೇ ಕಲ್ತಾದ್ಮೇಲೆ ಇಂಥ ಶಾಸ್ತ್ರ ಇಂಗ್ಲೀಷ್ ಯಾವ ಲೆಕ್ಕ ನಿಮಗೆ 2 ದಿನದಲ್ಲಿ ಕಲಿಬೋದು.
ಅಷ್ಟು. ಹಾಂ.
ಹಾಗಿರಬೇಕು ನಾವು.
ಹ್ಮ್.
ಅದೊಂದು ಇದು ಮೂಡಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಸಿಸ್ಟಮ್ ಏನಿದೆ ಮೆಕಾಲೆ ಸಿಸ್ಟಮು, ಇಲ್ಲಿ ತುಂಬ ಕ್ಲೆನ್ಸಿಂಗ್ ಆಗಬೇಕಾಗಿದೆ.
ಹ್ಮ್. ಹ್ಮ್ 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 ಹ್ಮ್.
ಮತ್ತು ನಮ್ಮ ಸನಾತನ ಧರ್ಮದಲ್ಲಿ ನಿಷ್ಠೆ, ಪ್ರೀತಿ ಇರುವ ಸಾಂಸ್ಕೃತಿಕವಾದ ಒಂದು ಅಡಿಪಾಯ ಇರುವಂಥ ಟೀಚರ್ಸ್ಗೂ ಕೂಡ, ಇರುವಂಥ ಮ್ಯಾನೇಜ್ಮೆಂಟ್ಗೂ ಕೂಡ, ಇರುವಂಥ ಪೋಷಕರಿಗೂ ಕೂಡ ಮಕ್ಕಳು ತುಂಬ ಸಾಂಪ್ರದಾಯಿಕವಾಗಿ ಆಲೋಚನೆ ಮಾಡೋದು ಭಯಪಡ್ತಾರೆ.
ಹ್ಮ್. ಹ್ಮ್. ಹಾಂ ಹಾಂ.
ಅದು ಒಂದು ದೊಡ್ಡ ದೋಷ. ಅದೇ ಕಲನೈಸೇಷನು.
ಕರೆಕ್ಟ್.
ನಮ್ಮ ವೇಷಭೂಷ ಕುಂಕುಮ ಇಟ್ಕೊಂಡು ಮಕ್ಕಳನ್ನ ಕಳ್ಸಲ್ಲ ಶಾಲೆಗೆ.
ಹೌದು.
ಗಂಡು ಮಕ್ಳಿಗಂತೂ ಇಲ್ಲವೇ ಇಲ್ಲ, ಆಲ್ಮೋಸ್ಟ್ ಹೊಟ್ಟೋಗಿದೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಶಿಕೆ ಅಂತೂ ಯಾವತ್ತೋ ಬಿಡಿಸ್ಬಿಟ್ರು. ಅದು ಬ್ರಾಹ್ಮಣ್ಯದ ಸಂಕೇತ ಅಲ್ಲ, ನಮ್ಮ ಭಾರತದ ಒಂದು ಹೇರ್ ಸ್ಟೈಲ್ ಅದು. ಕೂದಲು ಹಿಂಗೆ ಮುಖದ ಮೇಲೆ ಬೀಳಬಾರ್ದು, ಹಿಂದಕ್ಕೆ ಕಟ್ಟಿರಬೇಕು, ಶುದ್ಧವಾಗಿರಬೇಕು, ಆದಷ್ಟು ಹಿಂದಕ್ಕಿರಬೇಕು, ಕೂದಲು ಅನ್ಹೈಜಿನಿಕ್ ಅಂತ ಹಾಗೆ ಅದು ಕಲ್ಪನೆ.
ಹಾಂ ಹಾಂ.
ಅದು ಬರೀ ಬ್ರಾಹ್ಮಣರು ವೇದ ಓದೋರು ಮಾತ್ರ ಇಡಬೇಕು ಅಂತಲ್ಲ.
ಓಹೋ ಹೋ. ಹೌದು, ಆಕ್ಚುಲಿ ಅದೇ ಥರ ಎಲ್ರು.
ಅವರು ಉಳಿಸ್ಕೊಂಡ್ರು, ಮಿಕ್ಕವರು ಬಿಟ್ಟರು ಅಷ್ಟೆ.
ಹೌದು. ಕರೆಕ್ಟ್. ಹಾಂ ಹಾಂ ಹಾಂ.
ಅವರು ಉಳಿಸ್ಕೊಂಡ್ರು. ಈಗ ಅವರು ಅವರಲ್ಲೂ ವೈದಿಕರು ಲೌಕಿಕರು ಅಂತಾದರು, ಲೌಕಿಕರು ಬಿಡ್ತಾ ಬಂದರು, ವೈದಿಕರ ಮಕ್ಕಳು ಲೌಕಿಕರಾಗ್ತಾ ಬಂದರು.
ಹಾಂ ಹಾಂ. ಹ್ಮ್.
ಸೊ ಹಾಗೆ ನ್ಯಾರೇಟಿವ್ ಅದು.
ಹ್ಮ್. ಹ್ಮ್ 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 ಹ್ಮ್.
ಈಗ ಅವರು ಕಟ್ಕೊಂಡ್ರೆ ಫ್ಯಾಷನ್ ಅಂತ ಅದನ್ನು ಮಾಡ್ತಾರೆ.
ಹಾಂ ಹಾಂ ಹಾಂ. ಹಾಂ, ಕರೆಕ್ಟ್ ಕರೆಕ್ಟ್.
ಹಾಕ್ತಾ ಇದ್ದ ಕುಂಡಲನ್ನು ಬಿಡಿಸಿದ್ರು, ಈಗ ಅವ್ರು ಒಂದೊಂದೇ ಕಿವಿಗೆ ಹಾಕೊಳ್ತಾರೆ ಫ್ಯಾಷನ್ ಅಂತ, ಅದನ್ನು ಮಾಡ್ತಾರೆ.
ಹಾಕೋತಾರೆ. ಕರೆಕ್ಟ್. ಹೌದು.
ದಿನಾ ಒಗೆದು ಹಾಕೊಳ್ಳುವಂತಹ ಶುದ್ಧವಾದ ಪಂಚೆ, ಮಡಿಮಡಿಯಾಗಿ ಹಾಕೊಳ್ಳುವಂಥ ಪಂಚೆ, ಇದು ಅನಾಗರಿಕ ಆಯಿತು ಇವ್ರಿಗೆ.
ಹ್ಮ್.
ವರ್ಷಕ್ಕೊಂದ್ಸಲ ಒಗಿತಾರ ಇಲ್ವೋ ಗೊತ್ತಿಲ್ಲ ಜೀನ್ಸ್ ಪ್ಯಾಂಟು, ಅದು ಇವ್ರಿಗೆ
<laughs>
ಅನ್ಹೈಜಿನಿಕ್ ಅಂತ ಅನ್ಸೋದಿಲ್ವಲ್ಲ.
ಅನ್ಹೈಜ್.
ಅಂದರೆ ಕಲನೈಸೇಷನ್ ಹೆಂಗಾಗತ್ತೆ ಅಂತ. ಈ ಕಲನೈಸೇಷನ್ಗೆ ಮುಖ್ಯವಾದ ವೇದಿಕೆ ಇವತ್ತು ಶಾಲೆಗಳೇ ಆಗೋಗ್ಬಿಟ್ಟಿದೆ.
ಹ್ಮ್. ಕರೆಕ್ಟ್.
ಅಂದರೆ I mean convent ಶಾಲೆಗಳು, ಇಂಗ್ಲೀಷ್ ಶಾಲೆಗಳು.
ಹ್ಮ್.
ಅದನ್ನು ನಡೆಸುವಂಥ ಪೋಷಕರು, ಶಿಕ್ಷಕರು ಸ್ವಲ್ಪ ಆಲೋಚನೆ ಮಾಡಬೇಕಾಗಿದೆ.
ಹ್ಮ್.
ನಾವು ಎಷ್ಟು ಇದನ್ನು ದೇಶೀಕರಣ ಮಾಡ್ಬೋದು.
ಹ್ಮ್.
ಕೆಲವು ಶಾಲೆಗಳಲ್ಲಿವೆ, ನಾನು ತುಂಬ ಖುಷಿ ಪಡ್ತೀನಿ. ನಾನು ತುಂಬ ಶಾಲಾ ಕಾಲೇಜುಗಳು ಹೋಗ್ತಾ ಇರ್ತೀನಿ, ಕರೆದಾಗ ಕೆಲವು ಶಾಲೆಗಳಲ್ಲಿ ನಮ್ಮನ್ನು ನಮಸ್ಕಾರ ಅಂತ ಸ್ವಾಗತ ಮಾಡ್ತಾರೆ.
ಆಹಾ.
ಆಮೇಲೆ ಅಲ್ಲಿ ಕುಂಕುಮ, ವಿಭೂತಿ, ಪ್ರಸಾದ ಎಲ್ಲ ಇಟ್ಟಿರ್ತಾರೆ.
ಓಹೋ.
ಅರ್ಶಿನ ಕುಂಕುಮ ಕೊಟ್ಟು ನಮ್ಗೆ ಸ್ವಾಗತ ಮಾಡ್ತಾರೆ.
ಓ.
ತುಂಬ ಖುಷಿ ಆಗುತ್ತೆ ನನಗೆ, ಮಕ್ಕಳೇ ಹಂಗೆ ಸ್ವಾಗತ ಮಾಡ್ತಾರೆ. ಆ ಹಾಡು, ಒಂದು ಭಜನೆ ಹೇಳ್ತಾರೆ, ವೇದ ಮಂತ್ರ ಹೇಳ್ತಾರೆ.
ಹೌದು.
ವೇದಿಕೆ ಏರುವಾಗ ಶೂಸನ್ನು ಪಕ್ಕಕ್ಕೆ ಇಟ್ಬಿಟ್ಟು ಬರಿಗಾಲಲ್ಲಿ ವೇದಿಕೆ ಏರ್ತಾರೆ ಮಕ್ಕಳು. ಇದೆಲ್ಲ ನಾನು ಗಮನಿಸ್ತಾ ಇರ್ತೀನಿ. ಇದನ್ನೆಲ್ಲ ಉಳಿಸ್ಕೊಂಡಿರೋ ಶಾಲೆಗಳು ಇವೆ.
ಹ್ಮ್.
ಇನ್ನು ಕೆಲವರು ಹಾಯ್ ಮ್ಯಾಮ್ ಅಂತ ಹೇಳ್ತಾರೆ.
ಹೌದು.
ಅಂದರೆ ಏನೂ ಇರಲ್ಲ, ಯಾವುದೇ ಭಾರತೀಯವಾದ ಚಿಹ್ನೆನೇ ಇರೋದಿಲ್ಲ, ಒಂದು ದೀಪನೂ ಅಂಟಿಸೋದಿಲ್ಲ,
ಹ್ಮ್. ಹ್ಮ್.
ಏನೂ ಇಲ್ಲ.
ಸೀದಾ ಬರೋದು. ಅಥವಾ ಅಟ್ಲೀಸ್ಟ್ ಕೆಲವರು ತುಳಸಿಗೆ ನೀರು ಹಾಕಿಸ್ತಾರೆ, ಗಿಡಕ್ಕೆ ನೀರು ಹಾಕಿಸ್ತಾರೆ. ಏನೋ ಒಂದು ಭಾರತೀಯವಾದ ಅಂಶ ನಮ್ಮ ಕನ್ನಡ, ನಮ್ಮ ದೇಶದ ಒಂದು ಪ್ರಾತಿನಿಧ್ಯವನ್ನು ಆವಾಗಲಿಂದ ಕಲಿಸ್ತಿದ್ರೆ, ದೊಡ್ಡವ್ರು ಬಂದಾಗ ಹಾಯ್ ಮ್ಯಾಮ್ ಹೇಳಬೇಕಾ, ನಮಸ್ತೆ ಹೇಳಬೇಕಾ, ಬಾ ಹಿಂಗೆ ಹೇಳ್ಬೋದಲ್ವಾ?
ಹೌದು.
ನಮ್ಮ ಭಾರತೀಯವಾದ ಒಂದು ವಿಧಾನ ಅಲ್ಲ, ಅದನ್ನು ಹೇಳ್ಕೊಡ್ಬೇಕು ತಾನೇ.
ಹೌದು.
ಹಾಗೆ ಸೊ ಇದೆಲ್ಲ ಕೆಲವು. ಮತ್ತೆ ನೋಡಿ, ಭಗಿನಿ, ಮಹೋದಯ, ಅಕ್ಕ, ಅಣ್ಣ, ಅಮ್ಮ, ಮಾಮ, ಅಜ್ಜಿ, ತಾತ, ಹೀಗೆ ನಮ್ಮ ರಕ್ತ ಸಂಬಂಧಿಗಳಲ್ಲದೆ ಹೋದರೂ ಈ ರೀತಿ ಮಾತನಾಡುವಂಥ ಸಭ್ಯತೆ ಸ್ಮೃತಿಗಳೇ ಹೇಳುತ್ತೆ.
ಹಾ, ಹಾ. ಹೌದು.
ಹೆಣ್ಮಕ್ಳನ್ನ ರಕ್ತ ಸಂಬಂಧಿ ಅಲ್ಲದೆ ಹೋದರೆ ಅವ್ರನ್ನ ಹೆಂಗೆ ಅಡ್ರೆಸ್ ಮಾಡಬೇಕು?
ಹಾ.
ಸುಭಗೆ, ಭದ್ರೆ, ಆರ್ಯೆ, ಭಗಿನಿ, ಮಹೋದಯೆ, ಮಹಾಭಾಗೆ, ಹೀಗೆ ಕರಿಬೇಕು ಅಂತ ಇದೆಲ್ಲ ಇತ್ತು ನಮ್ಮಲ್ಲಿ.
ಹ್ಮ್, ಹ್ಮ್. ಹಾ, ಹಾ, ಹಾ.
ಅಕ್ಕ ಅಣ್ಣ ನೋಡಿ, ಹೂ ಕಟ್ಟೋರೆಲ್ಲ ಅಕ್ಕ ಅಣ್ಣ ಅಂತಾರೆ, ತರಕಾರಿಯವ್ರ ಅಕ್ಕ ಅಣ್ಣ ಅಂತಾರೆ.
ಹೌದು.
ಅವ್ರು ಯಾರಾದ್ರು ಆಂಟಿ ಅಂದರೆ ಯಾಕಪ್ಪ ನೀನಾದರೂ ಅಕ್ಕ ಅನ್ನು ಅಂತ ಹೇಳ್ತೀನಿ ನಾನು.
ಕರೆಕ್ಟ್.
ನಮ್ಮನೆ ಬೀದಿ ಮಕ್ಕಳು ಯಾರು ನನ್ನನ್ನು ಆಂಟಿ ಹೇಳಲ್ಲ, ಅತ್ತೆ ಅಂತ ಹೇಳ್ತಾರೆ, ಮಾಮ ಅಂತ ಹೇಳ್ತಾರೆ.
ಹಾ.
ನಾವು ಹೇಳ್ಕೊಟ್ಟಿದ್ದೀವಿ ಅಷ್ಟೇ ಅವ್ರಿಗೆ.
ಹ್ಮ್, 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 ಹ್ಮ್.
ಹಾಗೆ ಆ ಟ್ರೈನಿಂಗ್ ಕೊಡಬೇಕಷ್ಟೆ, ಅದು ಹೊರಟೇ ಹೋಗುತ್ತೆ. ಇಲ್ಲದಿದ್ರೆ ಮುಂದಿನ ಜನಾಂಗಕ್ಕೆ ಆ ಪದಗಳೇ ಇರೋದಿಲ್ಲ.
ಹೌದು.
ಇದೆಲ್ಲ ಇವತ್ತು ನಮ್ಮ ಈ ಮೆಕಾಲೆ ಇಂಗ್ಲೀಷ್ ಎಜುಕೇಷನ್ ದೋಷಗಳು. ಆಂಟಿ ಬೀದಿಯಲ್ಲಿ ಹೋಗೋರು ಆಂಟಿ ಅಂಕಲೇ, ಮನೇಲಿರೋರು ಆಂಟಿ.
ಆಂಟಿ, ಅಂಕಲ್, ಹೌದು.
ಆ ಸಂಬಂಧ ವಾಚಕ ಪದಗಳನ್ನೆಲ್ಲ ಕಳ್ಕೊಂಬಿಟ್ಟಿದ್ದೀವಿ. ದೊಡ್ಡಪ್ಪ ಚಿಕ್ಕಪ್ಪ ಯಾವುದೂ ಇಲ್ಲ, ಆಂಟಿ, ಎಲ್ಲರೂ ಆಂಟಿ, ಎಲ್ಲರೂ ಅಂಕಲು.
ಹೌದು.
ಯಾಕೆ ವಾಪಸ್ ತರಬಾರ್ದು? ಅದನ್ನೆಲ್ಲ ವಾಪಸ್ ತರಬೇಕು.
ಹ್ಮ್.
ಮಾಡ್ಬೋದು, ಮನಸ್ಸಿದ್ರೆ ಮಾರ್ಗ ಅಲ್ವಾ?
ಹೌದು. ಮಾಡ್ಬೋದು. ಹೌದು.
ಆದರೆ ನಾವು ಯಾರನ್ನೋ ಏಪ್ ಮಾಡ್ತಿದ್ದೀವಿ. ನಮ್ಮ ಮಕ್ಕಳನ್ನೆಲ್ಲ ಯಾವಾಗ ಬೇಗ ಪ್ಯಾಕ್ ಆಫ್ ಮಾಡಿ ಅಮೆರಿಕಕ್ಕೆ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಿರೋ ಶಾಲೆಗಳು, IIMಗಳು, IITಗಳು, ದೊಡ್ಡ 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 ಶಾಲೆ ಅಂದ್ರೇನು, ದೊಡ್ಡ ಗ್ರನೈಟು ಬಿಲ್ಡಿಂಗು ದೊಡ್ಡದಾಗಿರೋದು ಅಂತ ಅರ್ಥ.
ಹೌದು.
ಎಲ್ಲರೂ ಕೂಡ ನಮ್ಮ ಮಕ್ಕಳನ್ನು ಎಲ್ಲಿ ಪ್ಯಾಕ್ ಆಫ್ ಮಾಡಿ ಕಳಿಸ್ಬಿಡೋಣ ಬೇರೆ ದೇಶಕ್ಕೆ, ಸೊ we are successful. ಇದು ಹೋಗಬೇಕು, ನನ್ನ ದೇಶವನ್ನು ಕಟ್ಟಬೇಕು.
ಹ್ಮ್.
ವಿಶ್ವೇಶ್ವರಯ್ಯನವರ ತಾಯಿ ಮಗುವಿಗೆ ನಾನು ಯಾವಾಗಲೂ ಹೇಳ್ತಿರ್ತೀನಿ ಇದನ್ನು, ಕನಸನ್ನು ಕೊಟ್ಟರು, ಈ ಹಳ್ಳಿಗೆಲ್ಲ ನೀನು ನೀರು ಬರೋ ಹಾಗೆ ಮಾಡಪ್ಪ ಅಂತ.
ಹ್ಮ್. ಆಹಾ.
ಈ ದೇಶಕ್ಕೆ ಏನು ಮಾಡ್ತೀಯಾ ಅನ್ನೋ ಕನಸನ್ನು ಕೊಟ್ಟರು, ಅದಕ್ಕೆ ಅವ್ರು ಮಾಡಿದ್ರು. ಮಕ್ಕಳಿಗೆ ಈ ದೇಶಕ್ಕೆ ನೀವೇನು ಮಾಡ್ತೀರಾ ಅಂತ ಕೇಳಬೇಕು ನಾವು.
ಹ್ಮ್, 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 ಹ್ಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.